ಬಹಳ ಗಂಭೀರ ಪ್ರಕರಣ ಇದು. ಭಾರತದಲ್ಲಿ ಇಂಥ ಪ್ರಕರಣ ಆಗಿರ್ತಕ್ಕಂಥದ್ದು ಕೆಲವೇ ಕೆಲವು ಕೆಲವು ಪ್ರಕರಣಗಳಾಗಿರ್ತಕ್ಕಂಥದ್ದು ಕನ್ವಿಕ್ಷನ್ ಆದ ನಂತರ ಸತ್ತ ವ್ಯಕ್ತಿ ಮುಂದೆ ಬಂದಿರ್ತಾರೆ. ಈ ಪ್ರಕರಣ ಈ ಕೇಸ್ನಲ್ಲಿ ಕೇಸ್ ನಡಿಬೇಕಾದ್ರೆ ಸತ್ತಿರೋ ವ್ಯಕ್ತಿ ಮೇಲೆ ಬಂದಿದ್ದಾರೆ. ಹಾಗಾದ್ರೆ ಪ್ರಶ್ನೆ ಉದ್ಭವ ಆಗ್ತಂದು ಆ ಸ್ಕೆಲಿಟನ್ ಯಾರ್ದು, ಪೊಲೀಸರು ಯಾಕೆ ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ರು ಅನ್ನೋದು ಉದ್ಭವ ಕೋರ್ಟ್ ಮುಂದೆನೂ ಕೂಡ ಇದೆ. ಈ ಕಾರಣ ನಿನ್ನೆ ಮಾನ್ಯ ನ್ಯಾಯಾಲಯ ಇವತ್ತು ಎಲ್ಲ ಎಸ್ ಪಿ ಮತ್ತೆ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಯಾರು ಇದ್ರು ಎಲ್ಲರನ್ನೂ ಬರ ಮಾಡ್ಕೊಂಡಿತ್ತು. ಅವ್ರಿಗೆ ಉತ್ತರ ಇಲ್ಲ, ಅವ್ರಿಗೆ ಪ್ರಶ್ನೆ ಉತ್ತರ ಇಲ್ಲ. ಉತ್ತರ ಕೊಡದೆ ಪೇಚು ಮೂಲೆ ಹಾಕೊಂಡು ಕೋರ್ಟ್ ಮುಂದೆ ನಿಂತ್ಕೊಳ್ತಾರೆ, ಸಾಕ್ಷ್ಯಾಧಾರ ಕೊಡೋಕ್ಕಾಗದೆ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ಕೋರ್ಟ್ ರೇಷನ್ ಕೊಟ್ಟಿದೆ ಎಸ್ ಪಿ ಅವರಿಗೆ, ಹದಿನೇಳು ತಾರೀಕು ನಿಗದಿಪಡಿಸಿದೆ. ಹದಿನೇಳನೇ ತಾರೀಕು ಒಳಗಡೆ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಏನು ವರದಿ ಯಾಕೆ ಫೇಲ್ಯೂರ್ ಆಯಿತು ಸಂಪೂರ್ಣ ವರದಿ ಕೊಡಬೇಕು. ಅಕ್ಯೂಸ್ ನಿರಪರಾಧಿ ಬಿಡುಗಡೆ ಮಾಡೋಕೆ ಮುಂಚೆ ನಾನು ಜಡ್ಜ್ಮೆಂಟ್ ಸಂಪೂರ್ಣ ಬರೀಬೇಕು ನಾನು ಅಂತ ಹೇಳಿ ಕೋರ್ಟ್ ಹೇಳಿದೆ. ಅದ್ರ ಜೊತೆಗೆ ಆ ಸ್ಕೆಲಿಟನ್ ಸಿಕ್ತಲ್ಲ, ಅದಕ್ಕೂ ಒಂದು ನ್ಯಾಯ ಸಿಗಬೇಕು ಅನ್ನೋದು ಹೋರಾಟ ನಮ್ಮ ಹತ್ರ ಇದೆ. ಯಾಕಂದ್ರೆ ಪೊಲೀಸರು ಯಾಕೋ ಉದ್ದೇಶಪೂರ್ವಕವಾಗಿ ಈ ಆ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇವನ್ನ ಸಿಕ್ಕಾಕ್ಸ್ಕೊಂಡಿದ್ದಾರಾ, ಅಥವಾ ಕೆಲಸದ ನಿಮಿತ್ತ ಕೆಲಸ ಮೈಗಳತನದಿಂದ ಯಾವುದೋ ಪ್ರಕರಣನ ಕ್ಲೋಸ್ ಮಾಡೋಕ್ಕೋಸ್ಕರ ಎರಡು ಪ್ರಕರಣಗಳನ್ನ ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕ್ಲೋಸ್ ಆಗಬೇಕಾಗಿತ್ತು, ಈ ಕಡೆ ಸ್ಕೆಲಿಟನ್ ಕ್ಲೋಸ್ ಆಗಬೇಕಾಗಿತ್ತು ಕ್ಲೋಸ್ ಆಗಬೇಕಾಗಿತ್ತು. ಈ ಸಂಬಂಧಾಗಿ ಅವರು ಏನೋ ದುರುದ್ದೇಶನ ಮಾಡಿದ್ದಾರೆ ಅನ್ನೋ ಅನುಮಾನ ನಮ್ಮ ಹತ್ರ ಇದೆ.